Hello friends, welcome to Manasina ಮಾತು ಮಧುರ ಪಾಡ್ಕಾಸ್ಟ್. ಇದು ಮನಸ್ಸುಗಳಿಂದ ಹೊರಬರುವ ಮಧುರವಾದ ಮಾತುಗಳ ಜಗತ್ತು. ಬನ್ನಿ, ಮನಸ್ಸಿನಿಂದ ಮನಸ್ಸಿಗೆ ಒಂದು ಪುಟ್ಟ ಪಯಣವನ್ನಾರಂಭಿಸೋಣ. ನಿಮ್ಮೆಲ್ಲರಿಗೂ ನನ್ನ ಇಪ್ಪತ್ತೆಂಟನೆಯ ಎಪಿಸೋಡ್ಗೆ ಸ್ವಾಗತ. ಜೀವನ ಇದು ನಿಮಗೆ ಪಾಠ ಹೇಳೋದಿಲ್ಲ, ಆದರೆ ಅನುಭವ ಕೊಡುತ್ತದೆ. ಆ ಅನುಭವಗಳ ಮೂಲಕ ಕೆಲವು ಸತ್ಯಗಳು ತಡವಾಗಿ, ತುಂಬ ತಡವಾಗಿ ಅರಿವಾಗುತ್ತದೆ. ಇಂದು ನಾವು ಮಾತನಾಡುವುದು ಜೀವನದಲ್ಲಿ ತಡವಾಗಿ ಅರಿವಾಗುವ ಸತ್ಯಗಳ ಬಗ್ಗೆ. ಜೀವನ ನಮಗೆ ಮುಂಚಿತವಾಗಿ ಸಿಲೆಬಸ್ ಏನು ಕೊಡುವುದಿಲ್ಲ, ಆದರೆ ಪರೀಕ್ಷೆ ಮಾತ್ರ ತೆಗೆದುಕೊಳ್ಳುತ್ತದೆ. ನಾವು ಪಾಸ್ ಆಗ್ತೀವೋ ಅಥವಾ ಫೇಲ್ ಆಗ್ತೀವೋ ಅದು ನಂತರ ಗೊತ್ತಾಗುತ್ತದೆ. ಆದರೆ ಒಂದು ಮಾತ್ರ ಸತ್ಯ ಖಚಿತ, ಪ್ರತಿ ಅನುಭವದ ನಂತರ ನಾವು ಹಳೆಯವರಾಗುವುದಿಲ್ಲ. ನಾವೆಲ್ಲರೂ ಜೀವನವನ್ನು ತುಂಬ ಸುಲಭವೆಂದು ಭಾವಿಸುತ್ತೇವೆ. ಇನ್ನೂ ಸಮಯ ಇದೆ ಎಂದು ಮುಂದೂಡುತ್ತೇವೆ. ಇನ್ನೂ ಬದುಕಲು ತುಂಬ ವರ್ಷಗಳಿವೆ ಎಂದು ಭಾವಿಸುತ್ತೇವೆ. ಆದರೆ ಜೀವನದ ಸತ್ಯಗಳು ಹಠಾತ್ ಒಂದಿನ ನಮ್ಮ ಮುಂದೆ ನಿಂತುಕೊಳ್ಳುತ್ತವೆ. ಆಗ ನಾವು ಮೌನವಾಗುತ್ತೇವೆ, ಆಲೋಚಿಸುತ್ತೇವೆ ಮತ್ತು ಹೇಳುತ್ತೇವೆ, ಇದನ್ನು ನಾವು ಮೊದಲೇ ಅರಿತಿದ್ದರೆ ಒಳ್ಳೆಯದಿರ್ತಿತ್ತು ಅಂತ. ಇದು ಕೇವಲ ಒಂದು ವಿಷಯವಲ್ಲ, ಇದು ನಮ್ಮೆಲ್ಲರ ಜೀವನದ ಪ್ರತಿಬಿಂಬ. ಇಂದು ನಾವು ಮಾತನಾಡುತ್ತಿರುವ ಟಾಪಿಕ್ ನಮ್ಮ ಮನಸ್ಸು ಒಪ್ಪಿಕೊಳ್ಳಲು ಇಷ್ಟಪಡದ, ಆದರೆ ಒಮ್ಮೆ ಒಪ್ಪಲೇಬೇಕಾಗುವಂತಹ ಸತ್ಯಗಳ ಬಗ್ಗೆ. ತಂದೆ ತಾಯಿಗಳ ಮೌಲ್ಯ ಅವರು ವಯಸ್ಸಾದಾಗ ಅರಿವಾಗುತ್ತದೆ. ಹೌದು, ಚಿಕ್ಕ ವಯಸ್ಸಿನಲ್ಲಿ ಅವರ ಕಠಿಣ ಮಾತುಗಳು ಕೋಪ ತರುತ್ತಿತ್ತು, ಅವರ ನಿಯಮಗಳು ಬೇಸರ ತರುತ್ತಿತ್ತು. ಆದರೆ ಒಂದು ದಿನ ಅವರು ನಿಶ್ಶಬ್ದವಾಗಿ ಕುಳಿತಿರುವುದನ್ನು ನೋಡಿದಾಗ, ಅವರು ಕೂದಲು ಬಿಳಿಯಾಗಿರುವುದನ್ನು ಗಮನಿಸಿದಾಗ, ಅವರ ಕೈಗಳು ಕಂಪಿಸುವುದನ್ನು ಕಂಡಾಗ ಆವಾಗ ಅರಿವಾಗುತ್ತದೆ ಅವರು ನಮ್ಮನ್ನು ಎಷ್ಟು ಕಾಪಾಡಿದ್ದಾರೆ ಎಂದು. ನಾವು ದೊಡ್ಡವರಾದಾಗ ಅವರು ನಿಧಾನವಾಗಿ ಮಕ್ಕಳಾಗುತ್ತಾರೆ. ಈ ಸತ್ಯ ತುಂಬ ತಡವಾಗಿ ಅರಿವಾಗುತ್ತದೆ ಅಲ್ವಾ?
ಇನ್ನು ಜೀವನದಲ್ಲಿ ಹಣ ತುಂಬ ಮುಖ್ಯ, ಆದರೆ ಆರೋಗ್ಯ ಅದಕ್ಕಿಂತ ಮುಖ್ಯವಾದದ್ದು. ಯೌವನದಲ್ಲಿ ನಾವು ಹೇಳ್ತೀವಿ, ಇನ್ನೂ ಸ್ವಲ್ಪ ಕೆಲಸ ಮಾಡೋಣ, ಇನ್ನೂ ಸ್ವಲ್ಪ ಸಂಪಾದಿಸೋಣ ಅಂತ. ಆದರೆ ದೇಹ ಒಂದು ದಿನ ಹೇಳುತ್ತೆ, ಸಾಕು, ನನಗೂ ವಿಶ್ರಾಂತಿ ಬೇಕು ಅಂತ. ಆಗ ಆಸ್ಪತ್ರೆಯಲ್ಲಿ ಮಲಗಿದ್ದಾಗ ಅರಿವಾಗುತ್ತೆ, ಹಣ ಆರೋಗ್ಯವನ್ನು ಖರೀದಿಸಲಾರದು, ಆದರೆ ಆರೋಗ್ಯ ಇದ್ದರೆ ಮಾತ್ರ ಹಣ ಸಂಪಾದಿಸಬಹುದು. ಈ ಸತ್ಯ ಜೀವನದ ಮಧ್ಯದಲ್ಲಿ ಬಂದು ಹೊಡೆಯುತ್ತದೆ. ಇನ್ನು ಜೀವನದಲ್ಲಿ ಎಲ್ಲರೂ ನಮ್ಮವರಲ್ಲ. ನಾವು ಯಾರನ್ನೋ ತುಂಬ ನಂಬಿರುತ್ತೇವೆ, ಹೃದಯದ ಮಾತುಗಳನ್ನು ಹೇಳುತ್ತೇವೆ, ನಮ್ಮ ಕನಸುಗಳನ್ನು ಅವರ ಬಳಿ ಹಂಚಿಕೊಳ್ಳುತ್ತೇವೆ. ಆದರೆ ಒಂದು ದಿನ ಅವರೇ ನಮ್ಮನ್ನು ಬಿಟ್ಟು ಹೋಗುತ್ತಾರೆ. ಆಗ ಅರಿವಾಗುತ್ತೆ, ಎಲ್ಲರೂ ನಮ್ಮ ಜೊತೆ ಇರುವುದಿಲ್ಲ, ಕೆಲವರು ಮಾತ್ರ ನಮ್ಮ ಜೀವನದ ಒಂದು ಅಧ್ಯಾಯವಾಗಿರುತ್ತೆ. ನಿಮಗೆಲ್ಲ ಗೊತ್ತು, ಜೀವನದಲ್ಲಿ ಸಮಯ ಯಾವತ್ತೂ ಹಿಂದಿರುಗುವುದಿಲ್ಲ. ನಾಳೆ ಮಾತಾಡೋಣ, ನಾಳೆ ಭೇಟಿಯಾಗೋಣ, ಅಥವಾ ನಾಳೆ ಸಮಯ ಕೊಡ್ತೀನಿ. ಆ ನಾಳೆ ಕೆಲವೊಮ್ಮೆ ಬರೋದೇ ಇಲ್ಲ. ಒಂದಿನ ನಾವು ಫೋಟೋಗಳನ್ನು ನೋಡುತ್ತಾ ಹಳೆಯ ನೆನಪುಗಳನ್ನು ಮಾತ್ರ ಮೆಲುಕು ಹಾಕುತ್ತೇವೆ. ಆಗ ಅರಿವಾಗುತ್ತದೆ, ಸಮಯ ಇದ್ದಾಗ ಪ್ರೀತಿಸಬೇಕು, ಸಮಯ ಇದ್ದಾಗ ಕ್ಷಮಿಸಬೇಕು, ಸಮಯ ಇದ್ದಾಗ ಬದುಕಬೇಕು ಎಂದು. ಕೆಲವು ಸಲ ನಾವೇ ನಮ್ಮನ್ನು ಮರೆತು ಬಿಡುತ್ತೇವೆ. ಇತರರಿಗಾಗಿ ಓಡುತ್ತೇವೆ, ಕುಟುಂಬಕ್ಕಾಗಿ, ಕೆಲಸಕ್ಕಾಗಿ, ಸಮಾಜಕ್ಕಾಗಿ, ಹೀಗೆ ಬೇರೆಯವರಿಗಾಗಿಯೇ ನಮ್ಮ ಜೀವ ತೆಗೆಯುತ್ತೇವೆ. ಆದರೆ ಒಂದು ದಿನ ಕನ್ನಡಿ ಮುಂದೆ ನಮ್ಮನ್ನು ನೋಡಿದಾಗ ಪ್ರಶ್ನೆ ಮೂಡುತ್ತದೆ, ನಿನ್ನ ಕನಸುಗಳು ಎಲ್ಲಿ? ನಿನ್ನ ಸಂತೋಷ ಎಲ್ಲಿ? ಜೀವನದ ಅರ್ಧ ಭಾಗ ಕಳೆದ ಮೇಲೆ ಅರಿವಾಗುತ್ತದೆ ನಮ್ಮ ಜೀವನದಲ್ಲಿ ನಾವು ಇರಬೇಕು ಎಂದು. ಫ್ರೆಂಡ್ಸ್, ಜೀವನದಲ್ಲಿ ಸತ್ಯಗಳು ತಡವಾಗಿ ಅರಿವಾಗಬಹುದು. ಆದರೆ ಇಂದು ನಾವು ಕೇಳುತ್ತಿದ್ದೇವೆ ಅಂದರೆ ನಾವು ಅದನ್ನು ಈಗಲೇ ಅರಿತುಕೊಳ್ಳಬಹುದು.
ಅಪ್ಪ ಅಮ್ಮರನ್ನು ಈಗಲೇ ಅಪ್ಪಿಕೊಳ್ಳಿ. ಆರೋಗ್ಯವನ್ನು ಈಗಲೇ ಕಾಪಾಡಿ. ಸಮಯವನ್ನು ಈಗಲೇ ಮೌಲ್ಯ ಮಾಡಿ. ನಿಮ್ಮನ್ನು ನೀವು ಈಗಲೇ ಪ್ರೀತಿಸಿ. ಏಕೆಂದರೆ ಜೀವನ ಯಾರಿಗಾಗಿಯೂ ಕಾಯುವುದಿಲ್ಲ. ತಡವಾಗಿ ಅರಿತ ಸತ್ಯ ಕೆಲವೊಮ್ಮೆ ಪಶ್ಚಾತ್ತಾಪ ಕೊಡುತ್ತದೆ. ಆದರೆ ಸಮಯದಲ್ಲೇ ಅರಿತ ಸತ್ಯ ಜೀವನವನ್ನು ಬದಲಾಯಿಸುತ್ತದೆ. ಇದು ನಿಮ್ಮ Manasina ಮಾತು ಮಧುರ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮನಸ್ಸಿಗೆ ತಾಕುವ ವಿಷಯದ ಬಗ್ಗೆ ಮಾತನಾಡೋಣ. If you like this episode, please share with your friends and family. ನಮಸ್ಕಾರ.